Ready?
Lady.
Smile.
Shirt ಅಪ್ಪ ಇದು ಕೊರಿಯನ್ದು.
ಅಮೆರಿಕದಿಂದ ಹಂಗೆ ಓಡ್ ಬಂದಿರೋ ನಂಗಿದೆ, ನೀ ಕೊರಿಯನ್
ಅಯ್ಯ ಅಲ್ಲ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿದ್ಯಲ್ಲೋ.
ಅಫ್ಕೋರ್ಸ್ ಜನವರಿ ಇಪ್ಪತ್ತಾರು ಇವತ್ತೇನು ಹೇಳು? Republic Day.
ನೋಡಕ್ಕೆ ಬಾಲ್ದು.
Republic Day ಕನ್ನಡದಲ್ಲಿ ಏನಂತಾರೆ?
ತಡಿ ತಡಿ ಗ್ಯಾಪಿಸ್ಕೋತೀನಿ.
ಗಣರಾಜ್ಯೋತ್ಸವ.
ಆ ಗಣರಾಜ್ಯೋತ್ಸವ.
ನಮ್ ಜೊತೆ ಜಾಯ್ನ್ ಆಗ್ತಿದ್ದಾರೆ ಹಿಮಾಲ್ ಅಲಿಯಾಸ್ ಅಪ್ಪು.
ದಾರಿ ತಪ್ಪಿ ನಾನು ಬಂದೆ ರಾಂಗ್ ರೂಟಲ್ಲಿ.
ಬರಲ್ಲ ಸರ್.
ನೋಡಿ, ಹೆವಿ ಲಿಂಕ್ ಮಾಡಿಕೊಂಡಿರುವ ನಮ್ಮ
ಕ್ರೇಜಿ ಬಾಯ್ಸು ಎಲ್ಲಿ ಎಲ್ ಹಾಳಾಗೋದ್ರು ನನ್ನ ತಗಲಾಕಿಲ್ಲಿ.
ಈಗ ಹೋಗಿ ಒಂದು ಕಮಿಟ್ಮೆಂಟ್ ಮಾಡ್ತಿದ್ದಾರೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ನಗುವವರು ಸಗಣಿ ಆಣೆ.
ಕಡ್ಲೆಕಾಯಿ ಪರ್ಸೆ ಕಡ್ಲೆಕಾಯಿ ತೋರಿಸಿಲ್ಲ ಅಂದ್ರೆ ಬ್ಲಾಗಿಗೆ ಮರ್ಯಾದಿರಲ್ಲ. Come back to my YouTube channel. Like, comment, subscribe ಮೂರು ಮಾಡ್ಕೊಂಬಿಡಿ. ಹ್ಞೂ, ಕೀ ಇಸ್ಕೊಂಡು ನಮ್ಮ ಬೇಬಿನ ತೊಗೊಂಬಾ ಮೇಲೆ. ಗುಂಡನ್ ತಗೋಗೋ, ಗುಂಡನ್ ತಗೋಗೋ. ಗಾಯ್ಸ್, ನಂದು ಔಟ್ಫಿಟ್ ನೋಡ್ತೀರಾ? ಮಚ್ಚ ಹಂಗೆ ಔಟ್ಫಿಟ್ ತೋರಿಸು. ಹೆಂಗಿದೆ ಗಾಯ್ಸ್ ಔಟ್ಫಿಟ್ಟು? ಹೆಂಗಿದೆ ಗಾಯ್ಸ್? ಗಾಯ್ಸ್, ಇವತ್ತು ನಾನು ಹೋಗ್ತಿರೋ ಜಾಗ ಬಂದ್ಬಿಟ್ಟು ಕಳ್ಳೆಕಾಯಿ ಪರ್ಸೆ. ನಮ್ಮ ಮೇಲೆ ಕಳ್ಳೆಕಾಯಿ ಪರ್ಸೆ. ನಾವಲ್ಲಿ ಏನೇನು ಕೂಳೆ ಇಕ್ತೀವಿ ಇವತ್ತು ಎಲ್ಲ ತೋರಿಸ್ತೀನಿ ಬನ್ನಿ. ಟುಡೇ ನೋಡ್ಕೊಂಬರೋಣ. ನಮ್ಮ ಬೇಬಿ ಇವ್ ನೋಡಿಸ್ತವನೆ. ಇದು ನಮ್ಮ ಮಿನಿ ಸಂಕ್ರಾಂತಿ ಬ್ಲಾಗ್ ಅಂದ್ಕೊಳ್ಳಿ. ಬನ್ನಿ ನೋಡ್ಕೊಂಬರೋಣ. ಜನ ಮುಂದೆ ಹೆಂಗೆ ಹೋಗ್ತವ್ರೆ ಮಚ್ಚ, ಸ್ಲೋ ಮೋಷನಲ್ಲಿ ಹೋಗ್ಬೇಕು ಗಾಡಿ. ಇದು ನಮ್ಮ ಕುಚಿಕ್ಕು ಬಿಲ್ಡಿಂಗು. ಆರನ್ ಯಾಕೆ ಹೊಡಿತ್ಯ? ಬ್ಲಾಗಲ್ಲಿ ಇದ್ದೀನಿ.
ನಮ್ ರೋಡ್ ಕತೆ ಗೊತ್ತಾ?
ನಾಕೆ ನಾಕಕ್ಷರ ಕಲಿತಿಲ್ಲ ನಾವು, ಬದುಕೋದು ಕಲಿತವರು. ಲೋಕಾನೆ ನಿಂತ್ರು ಮೂರ್ ಲೀಟ್ರು ಹಾಲು ಕುಡ್ಕೊಂಡು ಇರುವವರು. ಸಂಕ್ರಾಂತಿಗಷ್ಟೇ ಸ್ನಾನ ಮಾಡ್ಕೊಂಡು ಮನ್ಸಾರೆ ನಗುವವರು.
ನಮ್ಮ ಜೊತೆ ಜಾಯ್ನ್ ಆಗ್ತಿದ್ದಾರೆ ಹಿಮಾಲ್ ಅಲಿಯಾಸ್ ಅಪ್ಪು. ಅವನು ಫುಲ್ಲು ಸೈಕ್ ಎದ್ದೋಗ್ಬಿಟ್ಟವನೆ ನಮ್ಮ ಬ್ಲಾಗ್ ನೋಡ್ಬಿಟ್ಟು. ಅದಕ್ಕೆ ಬರ್ತಿದ್ದಾನೆ ನಮ್ಮ ಜೊತೆ. ಅವ್ರಿಗೆ ವೆಯ್ಟಿಂಗ್ ಮಾಡ್ತಾರೆ. ನಾನು ಇವಾಗ ಆಯ್ ಮಾಡೋ.
ಪ್ಯಾಂಟ್ ನೋಡ, ಶರ್ಟ್ ನೋಡ, ಸ್ವೆಟ್ ಶರ್ಟ್ ಅಪ್ಪ ಇದು ಕೊರಿಯನ್ದು.
ಕೊರಿಯನ್ದು.
ಕೊರಿಯನ್ ಶರ್ಟು ಈ ಮುಖಕ್ಕೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ mistake.
ಕೊಳ್ಳೆ ಅಮೆರಿಕಾದಿಂದ ಹಂಗೆ ಓಡ್ ಬಂದಿರೋ ನಂಗಿದೆ, ನೀ Korean.
Dirty dirty people, good lady.
ಕೇಳಿ ಒಂದ್ ನಿಮಿಷ.
ಅಲ್ಲ, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿದ್ಯಲ್ಲೋ.
ನಾವು ನೀನೇನ್ ಹೇಳಿದ್ದು ಕೂಳೆ ಇಕ್ಬೇಕು ಅಂತ.
ನನ್ ನನ್ಗೆ ಇಟ್ಟ ಕೂಳೆ ಬಂದ್ಬಿಟ್ಟು.
Beautiful point.
ಒಟ್ನಲ್ಲಿ ಬ್ಲಾಗ್ ಓಡ್ಬೇಕಷ್ಟೇ.
ಕೂತ್ಕೊಳ್ಳಲ್ಲಿ ನಿನ್ ಗೆದ್ರೆ ತಾನೆ.
ಯಾರಿಗಾದ್ರೇನು?
ಕೂಳೆ ನೀವು ಐಡಿಯಾ ಮಾಡ್ಕೊಂಡೆ ಬಂದ್ರೆ ನನ್ನ ಪ್ರಕಾರ ಇದು ನನ್
ಸತ್ಯ ಹೇಳ್ತಿದ್ರೆ ನಾವು ಅದನ್ನ ಕೇಳೇ ಇಲ್ಲ. ಏನು ಏನೋ ಹೇಳ್ತಾರೆ ಇವನು ಅಂತ ಕೊನೆ ನಿಮ್ಗೆ ಕರೆಕ್ಟ್ ಅನ್ಸುತ್ತೆ.
ಬ್ಲಾಗ್ ಮಾಡ್ತಾನಂತ ನೈಟ್ ಬ್ಲಾಗ್ ಅದು ಪಾರ್ಟ್ ಟು ಕಡ್ಲೆಕಾಯಿ ಪರ್ಸೆ ಅದನ್ನ.
ಪಾರ್ಟ್ ತ್ರೀ ಬರ್ಬೋದು, ಪಾರ್ಟ್ ಟು ಬರುತ್ತೆ. ಅದು ಬೇರೆ ಬೇರೆ
ನೈಟ್ ಮಾಡ್ಲೇಬೇಕಪ್ಪ, ಅಂತ್ಯ ಮಾಡೋದು ಬೇಡವಾ?
ಹ್ಮ್
ಎಂಟು ಗಂಟೆಗೆ ಅದು. ಎಂಟು ಗಂಟೆಗೆ
ಬೇರೆ ಬೇರೆ ಟೈಟಲ್ ಬರುತ್ತೆ ಪಾರ್ಟ್ ಟು ಪಾರ್ಟ್ ತ್ರೀ. ಇವತ್ತೇನು ಹೇಳು?
ಸಾವಿರ ರೂಪಾಯಿ ಕೊಟ್ಟು
ಅಲ್ಲ, ಇವತ್ತು ಜನವರಿ ಇಪ್ಪತ್ತಾರು. ಇವತ್ತೇನು ಹೇಳು?
ಇವತ್ತು ರಿಪಬ್ಲಿಕ್ ಡೇ.
ನಿನ್ನಂತವ್ರು ಭೂಮಿ ಮೇಲೆ ಯಾಕಿರ್ಬೇಕು?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ರಿಪಬ್ಲಿಕ್ ಡೇ ಕನ್ನಡದಲ್ಲಿ ಏನಂತಾರೆ?
ಗಣ ಗಣರಾಜ್ಯೋತ್ಸವ. ಕರೆಕ್ಟಾ?
ಓ ಅಫ್ಕೋರ್ಸ್.
ಮಗ ನೀನು ಮಾಡ್ಬೇಕು.
ಗಣರಾಜ್ಯೋತ್ಸವ ಏನಕ್ಕೆ ಮಾಡೋದು? ಗಣರಾಜ್ಯೋತ್ಸವ ಏನಕ್ಕೆ ಮಾಡೋದು?
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಐನೂರು ರೂಪಾಯಿ ಗಿವ್ ಅವೇ ಮಾಡ್ಬೇಕಪ್ಪ ನೀನು.
The fundamental duties and rights which constitute the main of the which can be repeated the
ಏಯ್ ನಿಲ್ಸ್ ನಿಲ್ಸ್ ನಿಲ್ಸ್.
And it uh, supposed to the main potential, uh, essential and uh, frequential which coincides in the fundamental rights and duties which concentrate on the more.
Block ಇದು, ತಲೆಗೆ ಹಾಕ್ಬೇಡ.
The fundamental rights and constitution which are allowed in uh, human society and human nature and everything is belong to this. Thank you so much.
Okay okay, ನೀನ್ ಹೇಳಿದ್ ನನ್ಗೆ ಅರ್ಥ ಆಗಿಲ್ಲ, ಜನಕ್ಕೆ ಏನ್ ಅರ್ಥ ಆಗುತ್ತೋ ಗೊತ್ತಿಲ್ಲ.
ನಮ್ ಜನಕ್ಕೇನು ಅರ್ಥ ಆಗಲ್ಲ ಬಿಡು. ಬ್ಯಾಟ್ ಬೆಡತಾವ ಅಂದ್ರೆ ದಡ್ ಬಡತಾವು. ಇರೋದಿದ್ದಂಗೆ ಅಂದ್ರೆ ಹುರ್ಕೋತಾರೆ, ಇಲ್ದಲೆ ಸುತ್ತಾಡ್ಕೊ ಬಂದ್ರೆ ಸುತ್ತಾಡ್ಕೊ ಬಂದೆ.
ಇಂಥ ದೇಶ, ಇಂಥ ಜನ ಯಾವ ಪ್ರಪಂಚದಲ್ಲಿ ಸಿಗ್ತಾರೆ?
ಲೈಕ್ ಏಯ್ ಬೇಡ, ಏಯ್ ದರ್ಶನ್ ಬೇಡ, ಏಯ್ ಕೇಳಕ್ಕಾಯ್ತದ? ದರ್ಶನ್ ಕುಳೆ, ದರ್ಶನ್ ಕುಳೆ, ಥೂ ದರ್ಶನ್ ಕುಳೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಇವತ್ತು ಬಿಗ್ ಬಾಸ್ ಫೈನಲ್ ಫಿನಾಲೆ ಬರ್ತಿದೆ ಗೈಸ್, ದಯವಿಟ್ಟು ವೋಟ್ ಮಾಡಿ ಗೆಲ್ಸಿ.
ಯಾರನ್ನ ಗೆಲ್ಸ? ಹನುಮಂತನ್ ಗೆಲ್ಸಣ.
ಹನುಮಂತ ಬೇಡ ಗೈಸ್, ಗೆಲ್ಸ್ರೆ ರಾಜಸ್ಥಾನ ಗೆಲ್ಸಿ.
ಏ, ನಂಗೆ ಹನುಮಂತ ಗೆಲ್ಬೇಕು.
ಕುರಿ.
ಮಗ ಕಬ್ಬು ಅದ್ ನೈಟು ನೈಟು ಈಗಲ್ಲ.
ಕಬ್ಬು ಓಕೆ ಓಕೆ,
ಇನ್ನು ಇವಾಗ ಜನ ಸೇರ್ತವ್ರೆ. ಬಾಯ್ಲಿ ಒಳಿಕೊಬ್ರನ
ನಮಗೆಲ್ಲ ಗೊತ್ತಾಗೋಯ್ತು.
ದೇವಸ್ಥಾನಕ್ಕೆ ಹೋಗೋಣ
ಬಾಬಾ ಗಂಡು.
Come come.
ಏನ್ ತಿಂದ?
ಹಿಂದೆ ಯಾರೋ ಅದು? ಹೇ ಹೇ, ಹಿಂದ್ಗಡೆ ಸೈಲೆಂಟ್ ಆಗಿರಪ್ಪ.
ಏ ಗಾಂಡು ಅಲ್ಲ ಗಂಡು ಅದು ಹೇಳು. ಹೇಳೋದು
ಗಾಂಡು ಅಲ್ಲ ಗಂಡು.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಗಾಯ್ಸ್, ಕಳ್ಳಕಾಯಿ ಪರ್ಸೆ ದಿನ ಕಳ್ಳಕಾಯಿ ತೋರಿಸಿಲ್ಲ ಅಂದ್ರೆ ಬ್ಲಾಗ್ಗೆ ಮರ್ಯಾದಿರಲ್ಲ ಗೈಸ್. ನೋಡಿ ಗಾಯ್ಸ್,
ಬ್ಯೂಟಿಫುಲ್ ಪಾಯಿಂಟ್.
ಮುಖ ಬರಂಗ್
ನೂರಕ್ಕೊಂದೂರೆ.
ಸ್ಟಾಪ್.
ರೋಡಿಗಿಳಿ ರಾಧಿಕಾ.
ನೋಡಿ ಗೈಸ್, ಇವತ್ತೇನು ನೋಡ್ತಾ ಇದ್ರಿ ಇಲ್ಲಿ ಕಡಲೆಕಾಯಿ ಪರ್ಸೆ ಮತ್ತೆ ಅವರೆಕಾಯಿಗಳು. ಮಚ್ಚ ಬಾ ಮಚ್ಚ, ನಿಮ್ಮ ಬ್ಲಾಗಿಗೆ ಸಪೋರ್ಟ್ ಮಾಡ್ತೀನಿ. ನೋಡಿ ಗೈಸ್, ನಮ್ಮ ದರ್ಶನ್ ಅವ್ರು ಹೇಳ್ತಿದ್ದಾರೆ ಬ್ಲಾಗಿಗೆ ಸಪೋರ್ಟ್ ಮಾಡು, ನೀನು ಸಪೋರ್ಟ್ ಮಾಡ್ತೀನಿ ಅಂತ. ಆದ ಕಾರಣದಿಂದ ಗಾಂಡು ಯೂಟ್ಯೂಬ್
ನಿನ್ ಜನ್ಮಕ್ಕೆ ಹೋಗೋ.
ಯೂಟ್ಯೂಬ್ ಚಾನಲ್ ಗಂಡು ಯೂಟ್ಯೂಬ್ ಚಾನಲ್ ಗಂಡು ಮೆಟ್ಟಿದ ನಾಡು, ಗಂಡು ಮೆಟ್ಟಿದ ನಾಡು ಯೂಟ್ಯೂಬ್ ಚಾನಲ್ಗೆ ಬಂದಿದ್ದೀವಿ ಸರ್ ಗೈಸ್. ದರ್ಶನ್ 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 ಗಂಡು.
ಹಾ ದರ್ಶನ್ ದರ್ಶನ್
ನಂಗೆ ಕನ್ಸಲ್ಲು ದರ್ಶನ್ ಅಂತ ಹೇಳಕ್ ಇಷ್ಟಪಡೋದು.
ಬರ್ತೀನಿ, ಮತ್ತೆ ಬರ್ತೀನಿ, ನಿನ್ನನ್ನು ಬಿಡಲ್ಲ ಬಿಡಲ್ಲ.
ನೋಡಿ ಗೈಸ್, ಇವತ್ತೇನ್ ನೋಡ್ತಾ ಇಲ್ಲ, ಕಡಲೆಕಾಯಿ ಪರ್ಸೆ ನೋಡ್ತಾ ಇದ್ದೀರಾ, ಫುಲ್ ಫುಲ್ ರಶ್ ಆಗ್ಬಿಟ್ಟಿದೆ.
ಏನಕ್ಕೆ ಮಾಡ್ತಾರೆ ಕಡಲೆಕಾಯಿ ಪರ್ಸೆ?
ನೋಡಿ ಸರ್, ಪಾಟು ಬೇರೆ ಇದೆ ಅಂತ ಹೇಳ್ತದಲ್ಲ ಅವನು.
ಅದನ್ನು ನೋಡೋಣ.
ಇನ್ನು ಗೈಸ್ ತಲೆ ಕೆಡ್ಸ್ಕೊಬೇಡಿ, ಇನ್ನು this is ಇನ್ನು ಇವಾಗ ಸ್ಟಾರ್ಟ್ ಆಗಿರೋದು. ನಮ್ಮ ದರ್ಶನ್ ಯೂಟ್ಯೂಬ್ ಚಾನಲ್ ಅವರು ಯಾವುದೇ ಕಾರಣಕ್ಕೂ ಯಾವುದನ್ನು ಬಿಡದೆ ಒಂದೊಂದು ಕ್ಷಣ ಒಂದೊಂದು ನಿಮಿಷವನ್ನು ಆತ್ಮೀತಿಯ ಸ್ಮರಣೆಯಾಗಿ ಎಲ್ಲವನ್ನು ತೋರಿಸ್ತಾರೆ ಗೈಸ್.